ಕರ್ನಾಟಕದ ಬಾರ್ಡೋಲಿ, ಕಲೆ ಸಾಹಿತಿಗಳ ತವರು, ಐತಿಹಾಸಿಕ ದೇವಾಲಯಗಳ ನೆಲೆಬೀಡು, ಹಳ್ಳ ಕೊಳ್ಳಗಳು, ಜಲಧಾರೆಗಳು, ಬೆಟ್ಟ ಗುಡ್ಡಗಳ ಹಚ್ಚ ಹಸುರಿನ ವನಸಿರಿ, ಭೂಲೋಕದ ಸ್ವರ್ಗದಂತಿರುವುದೇ ಈ ಅಂಕೋಲೆ. ಈ ಅಂಕೋಲೆಯ ಹೃದಯ ಭಾಗದಲ್ಲಿ ತನ್ನ ಕೀರ್ತಿಯನ್ನು ಎಲ್ಲೆಡೆ ಪಸರಿಸುತ್ತಾ, ನಿಮ್ಮೆಲ್ಲರನ್ನು ಕೈಬೀಸಿ ತನ್ನತ್ತ ಕರೆಯುತ್ತಾ ಬಾನೆತ್ತರಕ್ಕೆ ತಲೆ ಎತ್ತಿ ನಿಂತಿರುವುದೇ ನಮ್ಮಿ ಕೆ ಎಲ್ ಇ ಶಿಕ್ಷಣ ಸಂಸ್ಥೆ. ಇದುವೇ ಪಿಕಳೆ ದಂಪತಿಗಳ ಕನಸಿನ ಕೂಸು, ಡಾಕ್ಟರ್ ಪ್ರಭಾಕರ್ ಕೋರೆಯವರ ಇಚ್ಛಾಶಕ್ತಿಯ ಮಗು, ಜ್ಞಾನದಾಹಿಗಳ ಜ್ಞಾನದೇಗುಲ. ಈ ಜ್ಞಾನ ದೇಗುಲದ ಹೊನ್ನ ಕಲಶಕ್ಕೆ ಮುತ್ತಿನ ಕಿರೀಟದಂತಿರುವುದೇ ನಮ್ಮಿ ಬಿ ಎಡ್ ಶಿಕ್ಷಣ ಸಂಸ್ಥೆ. ಈ ಶಿಕ್ಷಣ ಮಹಾವಿದ್ಯಾಲಯವು ಎನ್ ಸಿ ಟಿ ಇಯಿಂದ ಮಾನ್ಯತೆ ಪಡೆದಿದ್ದು, ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಸಂಯೋಜನೆ ಪಡೆದಿದೆ. ಎರಡು ಸಾವಿರದ ಐದರಲ್ಲಿ ಆರಂಭಗೊಂಡ ಈ ಸಂಸ್ಥೆಯು ಕೇವಲ ಹದಿನಾರು ವರ್ಷಗಳಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯಕ್ಕೆ ಒಟ್ಟು ಇಪ್ಪತ್ತು ರ್ಯಾಂಕ್ ಗಳಿಸಿದ್ದು, ಕಳೆದ ಏಳು ವರ್ಷಗಳಿಂದ ನೂರು ಪ್ರತಿಶತ ಫಲಿತಾಂಶ ದಾಖಲಿಸುತ್ತಿದೆ. ವಿದ್ಯಾರ್ಥಿ ಕಲ್ಯಾಣ ನಿಧಿ, ಕ್ಯಾಂಪಸ್ ಸಂದರ್ಶನ, ಉತ್ತಮ ಮೂಲಭೂತ ಸೌಕರ್ಯಗಳು, ಆಧುನಿಕ ತಾಂತ್ರಿಕ ತರಬೇತಿ, ಉತ್ತಮ ಪ್ರಾಯೋಗಿಕ ಶಾಲೆಗಳು, ನುರಿತ ಹಾಗೂ ಅನುಭವಿ ಶಿಕ್ಷಕರು, ಪಠ್ಯೇತರ ಚಟುವಟಿಕೆಗಳು, ಹೀಗೆ ಹತ್ತು ಹಲವು ವೈಶಿಷ್ಟ್ಯತೆಗಳೊಂದಿಗೆ ಸ್ನೇಹಮಯಿ ವರ್ತನೆಯೊಂದಿಗೆ ಗುಣಾತ್ಮಕ ಶಿಕ್ಷಣವನ್ನು ಒದಗಿಸುತ್ತಾ ಪ್ರಶಿಕ್ಷಣಾರ್ಥಿಗಳಿಗೆ ಉತ್ತಮ ಮಾರ್ಗದರ್ಶನ ನೀಡಲಾಗುತ್ತಿದೆ. ವಿಧಾಯಕ ಕಾರ್ಯಕ್ರಮಗಳ ಮೂಲಕ ಕೆ ಎಲ್ ಇ ಸಂಸ್ಥೆಯು ರಾಜ್ಯದಲ್ಲಿಯೇ ಜನಮನ್ನಣೆ ಗಳಿಸಿದೆ. ವಿದ್ಯಾರ್ಥಿಗಳ ಬೆಳವಣಿಗೆಗೆ ಸೂಕ್ತ ಅವಕಾಶ ಒದಗಿಸುತ್ತಿರುವ ರಾಜ್ಯದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ.
ನಾನು ಕೆ ಎಲ್ ಇ ಸಂಸ್ಥೆಯ ಶಿಕ್ಷಣ ಮಹಾವಿದ್ಯಾಲಯದ ವಿದ್ಯಾರ್ಥಿ. ನಾನು ಈ ಶಿಕ್ಷಣ ಮಹಾವಿದ್ಯಾಲಯಕ್ಕೆ ಬರುವಕ್ಕಿಂತ ಮುಂಚೆ ಏನೂ ಇಲ್ಲವಾಗಿದ್ದೆ. ಆದರೆ ಬಂದ ನಂತರ ನನ್ನಲ್ಲಿ ಏನೆಲ್ಲ ಬದಲಾವಣೆ ಆಗಿದೆ ಅನ್ನತಕ್ಕಂಥದ್ದನ್ನು ನನಗೂ ಅರಿವಾಯಿತು, ನನ್ನ ಸ್ನೇಹಿತರಿಗೂ ಅರಿವಾಯಿತು, ನಮ್ಮ ಮನೆಯವರಿಗೂ ಅರಿವಾಯಿತು. ಇವತ್ತು ನಮ್ಮ ಮನೆಯಲ್ಲಿ ಏನು ಹೇಳ್ತಾರಂದರೆ, ನೀನು ಆ ಕಾಲೇಜಿಗೆ ಹೋಗದೇ ಇದ್ದಿದ್ದರೆ ನೀನು ಇವತ್ತು ಏನೂ ಇರ್ತಾ ಇರಲಿಲ್ಲ. ಇದಕ್ಕೊಂದು ಉದಾಹರಣೆ ಅನ್ನಂತೆ, ಇವತ್ತು ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದಲ್ಲಿ ನಿರೂಪಣೆ ಮಾಡತಕ್ಕಂಥ ಒಂದು ಮಟ್ಟಕ್ಕೆ ನಾನು ಹೋಗಿದ್ದೀನಿ ಅಂದರೆ ಅದು ನಮ್ಮ ಕೆ ಎಲ್ ಇ ಶಿಕ್ಷಣ ಮಹಾವಿದ್ಯಾಲಯದ ನನಗೆ ಕೊಟ್ಟಂಥ ಒಂದು ದೊಡ್ಡ ವರ.
ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಸರ್ವತೋಮುಖ ಅಭಿವೃದ್ಧಿಗೆ ಕಂಕಣಬದ್ಧವಾಗಿರುವ ವಿದ್ಯಾರ್ಥಿಗಳ ಶ್ರೇಯೋಭಿವೃದ್ಧಿಗೆ ಸಮಾಜದ ಬೆಂಬಲದೊಂದಿಗೆ ವೇಗವಾಗಿ ಮುನ್ನಡೆಯುತ್ತಿರುವ ಈ ಸಂಸ್ಥೆಯು ಸಾಂಸ್ಥಿಕ ನಿಯಮಾವಳಿಗಳನ್ನು ಅಳವಡಿಸಿಕೊಂಡು ಸಾಗುತ್ತಿದೆ.
ಬನ್ನಿ, ಇಂತಹ ಸಂಸ್ಥೆಯ ಪಾಲುದಾರರಾಗಿ. ಹೆಚ್ಚಿನ ಮಾಹಿತಿಗಾಗಿ ಈ ಕೆಳಗಿನ ವಿಳಾಸಕ್ಕೆ ಸಂಪರ್ಕಿಸಿ.